ನೋಡಿ, ಈ ಬಿಲ್ಡಿಂಗು ನಾವು ಹೋಗಿದ್ದು ನೋಡಿ, ಅಲ್ಲಿಗೆ ಹೋಗಿದ್ದಿದ್ದು ನಾವು. ಅದ್ರ ಪಕ್ಕದಲ್ಲಿ ನೋಡಿ ಎಷ್ಟು ದೊಡ್ಡ ಬಿಲ್ಡಿಂಗು. ಇದ್ರದ್ದು ಶುರುವಾತಿಂದ ಎಷ್ಟು 3 ಕೋಟಿ ಇರ್ತದೆ ಮನೆ.
कितना बड़ा बनाया आपने?
ನಮಸ್ಕಾರ ಎಲ್ರಿಗೂ, welcome back to my channel. ನಾನಿವತ್ತು ಬಾಂದ್ರದಲ್ಲಿರುವಂಥ ಒಂದು ಸ್ಲಮ್ ಏರಿಯಾಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ನೋಡಿ, ಪಕ್ಕದಲ್ಲೇ ಅಲ್ಲಿ ಏನು ನೀರು ಹರಿತಿದೆಯೋ ಬಾಂದ್ರದ ಇಡೀ ಕೊಳಚೆ ನೀರು ಹೋಗೋದು ಅಲ್ಲೇ. ಇದು ಕೂಡ ಧಾರಾವಿ ಸ್ಲಮ್ಗಿಂತ ಏನು ಕಮ್ಮಿ ಅಲ್ಲ. ಧಾರಾವಿ ಸ್ಲಮ್ಮು ತುಂಬ ದೊಡ್ಡ ಸ್ಲಮ್ಮು, ಅದು ನಮ್ಮ ಇಂಡಿಯಾಗೇ ದೊಡ್ಡ ಸ್ಲಮ್ಮು ಧಾರಾವಿ ಸ್ಲಮ್ಮು. ಇದು ಅಷ್ಟು ದೊಡ್ಡದಾಗಿಲ್ಲ, ಚಿಕ್ಕದಾಗಿ ಎಲ್ಲ ಪಕ್ಕದಲ್ಲೆಲ್ಲ ರೀಡೆವಲಪ್ ಮಾಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳ ಕಟ್ಟಿದ್ದಾರೆ. ಇದೇನು ನೀವು ನೋಡ್ತಿದ್ದೀರೋ ಇದೇ ಥರದ್ದು ಸ್ಲಮ್ ಏರಿಯಾ ಪಕ್ಕದಲ್ಲೂ ಕೂಡ ಇತ್ತು. ಅದನ್ನು ಒಡೆದು ಈಗ ಅದರ ರೈಟ್ ಬಂದು 3 ಕೋಟಿ ಒಂದು ಮನೆ ಬೆಲೆ. ನಾನು ಹೋಗ್ಬೇಕಾದ್ರೆ ಇಲ್ಲಿಂದ ವಾಪಸ್ ಹೋಗ್ಬೇಕಾದ್ರೆ ಅದನ್ನು ಕೂಡ ತೋರಿಸ್ತೀನಿ, ನೀವು ನೋಡಿ. ಇಲ್ಲಿ ಜನಗಳು ಕೂಡ ವಾಸವಾಗಿರ್ತಾರೆ. ಮತ್ತು ದೊಡ್ಡ ದೊಡ್ಡ ಕಾರ್ಖಾನೆಗಳಿಗೆ ಹೋಗುತ್ತಲ್ಲ, ಈಗ ಪಾನಿಪುರಿ ಮಾರ್ತಾರಲ್ಲ ನೋಡಿ, ಇಲ್ಲಿ ಪಾನಿಪುರಿ ರಾಶಿ ರಾಶಿ ಪಾನಿಪುರಿ ಇಲ್ಲಿ ರೆಡಿ ಮಾಡ್ತಾರೆ. ಮತ್ತು ಟೋಸ್ಟು ಫ್ಯಾಕ್ಟ್ರಿಗಳು, ಬಿಸ್ಕೆಟ್ ಫ್ಯಾಕ್ಟ್ರೀಸ್ಗಳು ಈ ರೀತಿ, ಮತ್ತು ಇನ್ನು ಸಾಸು ಅದು ಇದು ಎಲ್ಲ ಇಲ್ಲಿ ತಯಾರು ಮಾಡಿ ಮಾರ್ಕೆಟ್ಗೆ ಕಳಿಸ್ತಾರೆ. ಈ ಥರ ಜಾಗಗಳಲ್ಲೇ ಅದರಲ್ಲಿ ಆಲ್ಮೋಸ್ಟು ಸರ್ವೇ ಸಾಮಾನ್ಯ ತಯಾರಾಗುವಂಥದ್ದು. ನಮ್ಮ ಮುಂದೆ ಹತ್ತೋದ್ರಲ್ಲ ಅವರು ಬಿಲ್ಡಿಂಗ್ನಲ್ಲಿ ಇರ್ತಾರೆ. ಆದರೂ ಕೂಡ ಚಾಲ್ನಲ್ಲಿ ಅಲ್ಲಲ್ಲೇ ಇಲ್ಲಲ್ಲೇ ಒಂದೊಂದು ಮನೆಗಳು ಅಥವಾ ರಸ್ತೆ ಬದಿನಲ್ಲಿ ಅಂಗಡಿ ವ್ಯಾಪಾರಗಳೆಲ್ಲನೂ ಕೂಡ ಹಾಕ್ಕೊಂಡು ಅದು ಬೇರೆಯವ್ರಿಗೆ ಬಾಡಿಗೆ ಕೊಡ್ತಾರೆ. ಅಕಸ್ಮಾತ್ ಬಿಲ್ಡರ್ ಬಂದರೂ ಕೂಡ ಒಂದು ಸ್ವಲ್ಪ ಹಣನಾದರೂ ಸಿಗ್ಬೋದು, ಅಥವಾ ಅದೇ ಜಾಗದಲ್ಲಿ ಬಿಲ್ಡಿಂಗು ಕೂಡ ಕಟ್ಕೊಡ್ಬೋದು, ಅಪಾರ್ಟ್ಮೆಂಟು ಕೂಡ ಕಟ್ಕೊಡ್ಬೋದು ಅಂತ ಅಂದ್ಬಿಟ್ಟು ಹೀಗೆ ಬಿಸ್ನೆಸ್ ಥರ ಮಾಡ್ಕೊಂಡಿರ್ತಾರೆ. ಭಯ ಕೂಡ ಆಯ್ತೈತೆ, ಹತ್ತಕ್ಕಾಯ್ತಾ ಇಲ್ಲ. ನೋಡಿ ಇಲ್ಲಿ ಇಷ್ಟಗ್ಲದಲ್ಲಿ ಒಂದು ಮನೆ. ಎಲ್ಲರೂ ಗೋಡೆನೇ ಕಟ್ಕೊಂಡಿಲ್ಲ, ಗೋಡೆ ಬದಲಿಗೆ ನೋಡಿ ಈ ಥರ ತಗಡನ್ನು ಕೂಡ ಹಾಕೊಂಡವ್ರೆ.
इसका सेट नहीं है, इसका सेट
ಸ್ವಲ್ಪ ಮುಂದೆ ಹೋಗಿ. ಅಲ್ಲ, ಶಾಂಬಾಯಿ ಎಲ್ಲೆಲ್ಲೆಲ್ಲ ಮನೆ ಮಾಡಿಟ್ಕೊಂಡವ್ರೆ ನೋಡಿ, ಇಷ್ಟಗಲ ಇರ್ತದೆ ಮನೆ.
कितना बड़ा बनाया आपने?
बस इतने।
नीचे नीचे के कौन है?
नीचे बढ़ोतरी है ना।
ಅಚ್ಚಾ, ಆಪ್ಕಾ ಖುದ್ ಕಾ ಹೈ ಭಯ್ಯಾ?
हाँ, और इधर आप रहते हैं तो
नहीं, लड़के लोग आता सो।
मतलब अपन को ये लगा कि वो बाहर।
ಇವರು ಒಂದು ಸೆಕೆಂಡ್ ಹ್ಯಾಂಡಲ್ ಚಿಮ್ನಿ ಇದೆ ಅಂತ ಹೇಳಿದರು, ಅದನ್ನೇ ನೋಡೋಕ್ಕೆ ಅಂತ ಬಂದಿದ್ದೀವಿ. ಚೆನ್ನಾಗಿದೆ. ಇವರು ಬಿಲ್ಡಿಂಗ್ನಲ್ಲಿ ಇರ್ತಾರೆ, ಆದರೂ ಕೂಡ ಬಿಲ್ಡಿಂಗ್ನಲ್ಲಿ ಇದ್ದರೂ ಕೂಡ ಈ ಥರ ಸ್ಲಮ್ ಏರಿಯಾದಲ್ಲಿ ಒಂದೊಂದು ಎರಡೆರಡು ಮನೆ ಮಾಡಿ ಬಿಟ್ಕೊಂಡಿರ್ತಾರೆ. ಇವರು ಆ್ಯಕ್ಚುಲಿ ಅಂದರೆ ಬ್ರೋಕರ್ ಕೆಲಸ, ದಲ್ಲಾಳಿ ಕೆಲಸ ಮಾಡ್ತಾರೆ. ಅಂದರೆ ಮನೆಗಳೆಲ್ಲ ತೋರಿಸೋದು, ಶಾಪ್ಗಳೆಲ್ಲ ತೋರಿಸೋದು. ಇವರು ಕೂಡ ನಮಗೊಂದೆರಡು ಶಾಪ್ಗಳು ತೋರಿಸಿದ್ರು, ಅದು ಅಡ್ಜಸ್ಟ್ ಆಗಲಿಲ್ಲ. ಇವಾಗಲೂ ಕೂಡ ಹೋಗ್ಬೇಕಾದ್ರೆ ಒಂದು ಶಾಪ್ ತೋರಿಸ್ತೀನಿ ಅಂತ ಕರ್ಕೊಂಡು ಬಂದಿದ್ದರು. ಹಾಗೆಯೇ ನಂದೊಂದು ಇಲ್ಲಿ ಚಿಮ್ನಿ ಐತೆ ನೋಡಿ ಅಂತ ನಾವು ಕೇಳಿದ್ದು, ಸರಿ ಆಗಲಿ ಅಂದ್ಬಿಟ್ಟು ನೋಡೋಕೆ ಇಲ್ಲಿ ಬಂದಿದ್ದೀವಿ. ಓಕೆ ಅಂತ ಅನ್ನಿಸ್ತು.
ಚಿಮ್ನಿ ರೇಟು ನಿಮಗೆ ಗೊತ್ತಿರ್ಬೋದು, ತುಂಬಾ ಈಗ ಒಳ್ಳೆ ಕ್ವಾಲಿಟಿದು ತೊಗೋತೀವಿ ಹೊಸದು ಅಂತಂದರೆ 40-50 ಸಾವಿರ ರೂಪಾಯಿ ಮೇಲ್ಗಡೆನೆಯ. ಅದಕ್ಕೆ ಈಗ ಸದ್ಯಕ್ಕೆ ಏನು ಬೇಡ ಅಷ್ಟೊಂದು ದುಡ್ಡೆಲ್ಲ ಇನ್ವೆಸ್ಟ್ ಮಾಡೋದು, ಸೆಕೆಂಡ್ ಹ್ಯಾಂಡಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಇದು ಓಕೆ ಅಂತ ಅನ್ನಿಸ್ತು. ಮತ್ತು ಇನ್ನು ಟೇಬಲ್ಗಳಲ್ಲೂ ಕೂಡ ಚಿಕ್ಕ ಪುಟ್ಟದು ಸ್ವಲ್ಪ ರಿಪೇರಿ ಎಲ್ಲ ಮಾಡಿಸೋದಿತ್ತು, ಅದನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಇನ್ನು ಆದಷ್ಟು ಈಗ ನೋಡಿ, ಒಂದು ಕಟ್ಟಿಂಗ್ ಟೇಬಲ್ ಬೇಕಿತ್ತು, ಅದನ್ನಂತೂ ಸೆಕೆಂಡ್ ಹ್ಯಾಂಡಲ್ಲಿ ತೊಗೊಳಕ್ಕಾಗಲ್ಲ, ಅದನ್ನು ಹೊಸ ತೊಗೊಂಡಿದ್ದಾಯಿತು. ಇನ್ನೊಂದು ಸ್ವಲ್ಪ ಪ್ಲೇಟ್ಸ್, ಚಮಚು ಈ ಥರ ಚಿಕ್ಕ ಪುಟ್ಟದೆಲ್ಲ ಶಾಪಿಂಗ್ ಮಾಡೋದಿತ್ತು, ಅದು ಕೂಡ ಆಲ್ಮೋಸ್ಟ್ ಆಗಿದೆ. ನೋಡಬೇಕು ಈಗ ಹೋಟೆಲ್ನ ಯಾವಾಗಲಿಂದ ಓಪನ್ ಮಾಡಬೇಕು ಅಂತ ಗೊತ್ತಿಲ್ಲ. ಆದರೂ ಕೂಡ ಈಗ ನಾವು ಮೊದಲೇ ಇದೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಬೀಗುತ್ಕಿ ಸಿಕ್ಕಿದ ತಕ್ಷಣವೇ ಅಲ್ಲಿ ಅಂದರೆ ಹೋಟೆಲ್ನಲ್ಲಿ ಏನೇನು ರಿಪೇರಿ ಮಾಡಬೇಕು ಅದೆಲ್ಲನೂ ಕೂಡ ಮಾಡಿಸ್ಕೊಂಡು ಪಟ್ಟಂತ ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ಅದೇ ಪ್ರಯತ್ನದಲ್ಲಿ ಇದ್ದೀವಿ. ನೋಡೋಣ ಬೀಗುತ್ಕಿ ಯಾವಾಗ ಸಿಗುತ್ತೆ ಅಂತ. ಏಕೆಂದರೆ ಅವರು ಕೂಡ ಅವ್ರಿಗೂ ಬೇರೆ ಅಂಗಡಿ ನೋಡ್ಕೊಂಡು ಖಾಲಿ ಮಾಡಬೇಕಲ್ಲ, ಹಾಗಾಗಿ ವೆಯ್ಟ್ ಮಾಡೋದೇ ಆಗ್ತಾಯಿದೆ. ನೋಡಿ, ನೋಡ್ಕೊಂಡು ಕೆಳಗಡೆ ಇಳಿದಾದ್ಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಟೋಸ್ಟು, ಅಲ್ಲೆಲ್ಲ ಫುಲ್ಲು ಟೋಸ್ಟು ಮತ್ತು ಖಾರಿನೇ ತುಂಬಿದ್ದಾರೆ. ಈ ಥರ ಏರಿಯಾಗಳಲ್ಲೇ ಇದೆಲ್ಲ ಕೂಡ ರೆಡಿ ಆಗುವಂಥದ್ದು. ಈಗ ನೋಡಿ ಇಳ್ದು ಹೋಗ್ತಾ ಇದ್ದೀನಿ. ಇದು ಏರಿಯಾದ ಹೆಸರು ಅಂಬೇಡ್ಕರ್ ನಗರ ಅಂತ. ಇಲ್ಲಿ ಆ ಥರ ಅಲ್ಲ, ಊರ ಕಡೆ ಅಂಬೇಡ್ಕರ್ ನಗರ ಅಂತಂದರೆ ಸ್ಪೆಸಿಫಿಕ್ಕಾಗಿ ಅವರೇ ಇರ್ತಾರೆ. ಒಂದೊಂದು ಊರಿನಲ್ಲಿ ಒಂದೊಂದು ಹೆಸರು ಕೊಟ್ಟಾಗ ಅವರವರೇ ಇರುವಂಥದ್ದು. ಇಲ್ಲ ಹಾಗಲ್ಲ, ಹೆಸ್ರಿಗೆ ಮಾತ್ರ ಅಂಬೇಡ್ಕರ್ ನಗರ, ಈಗ ವಾಲ್ಮೀಕಿ ನಗರ, ಆ ಥರ ಬಸವನಗುಡಿ, ಈ ಥರ ಹೆಸರಿರುತ್ತೆ. ಆದರೆ ಇರೋದು ಮಾತ್ರ ಎಲ್ಲರೂ ಕೂಡ ಮಿಕ್ಸಲ್ಲಿರ್ತಾರೆ. ಆ ಥರ ಒಂದೇ ರೀತಿ ಪಂಗಡದಲ್ಲಿ ಮಾಡಿ ಇಲ್ಲಿ ಏರಿಯಾಗಳು ಇರೋದಿಲ್ಲ ಮುಂಬೈನಲ್ಲಿ. ನಾನು ನೋಡಿದ ಮಟ್ಟಿಗಂತೂ ಇಲ್ಲ. ಇಲ್ಲಿ ಎಲ್ಲ ರೀತಿ ನೋಡಿ, ತೆಲುಗು, ಮತ್ತು ಹಿಂದೂ, ಮುಸಲ್ಮಾನ್ ಎಲ್ಲರ ಪ್ರತಿಯೊಬ್ಬರು ಕೂಡ ಏರಿಯಾದಲ್ಲಿ ವಾಸವಾಗಿದ್ದಾರೆ. ನೀವೇ ನೋಡ್ತಿರ್ಬೋದು, ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ವಾಸವಾಗಿರೋದ್ಕಿಂತ ಬಿಸ್ನೆಸ್ ಮಾಡೋರೇ ಹೆಚ್ಚು ಕಂಡ್ರು ಇಲ್ಲಿ. ಅದನ್ನು ನೋಡ್ಕೊಂಡು ಹಾಗೇ ವಾಪಸ್ ಬಂದ್ವಿ. ಇವ್ರ ಪಪ್ಪ ಹೇಳ್ತಿದ್ರು, ನೋಡು ಒಂದು ಸಲ ಧಾರಾವಿ ಕರ್ಕೊಂಡೋಗ್ರಿ, ನಾನಲ್ಲಿ ವೀಡಿಯೋ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನೋಡು ಇದೇ ಛೋಟಾ ಧಾರಾವಿ ಮಾಡ್ಕೊ ಚೆನ್ನಾಗಿ ವೀಡಿಯೋನ ಅಂತ ಅಂದ್ಬಿಟ್ಟು ತಮಾಷೆ ಮಾಡ್ತಾಯಿದ್ರು. ಮತ್ತು ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದು ನೋಡಿ ಅಲ್ಲೂ ಹೆಂಗಸ್ರುಗಳು ಕೇಳ್ತಾಯಿದ್ರು, ಏನಕ್ಕೆ ವೀಡಿಯೋ ಮಾಡ್ತಿದ್ರಿ ಅಂತ. ಅವರಲ್ಲೇ ಇರೋರು ಇನ್ನೊಬ್ರು ಯೂಟ್ಯೂಬಾ ಯೂಟ್ಯೂಬಾ ಅಂತ ಕೂಕತ್ತಿದ್ರು. ಈಗ ಸರ್ವೇ ಸಾಮಾನ್ಯ ಪ್ರತಿಯೊಬ್ರಿಗೂ ಕೂಡ ಗೊತ್ತು, ಎಲ್ಲರ ಮನೆಯಲ್ಲೂ ಒಬ್ಬೊಬ್ಬರಾದರೂ ಈ ಕ್ಯಾಮ್ರಾ ಇಟ್ಕೊಂಡು ಪೋಸ್ಟ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ವೀಡಿಯೋಸ್ ಮಾಡ್ಕೊಂಡು ರೀಲ್ಸ್ ಮಾಡೋದು ಈ ಥರ ಯಾವುದಾದ್ರೂ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೇ ಇರ್ತಾರೆ. ನೋಡಿ, ಹೊರಗಡೆ ಬಂದ ತಕ್ಷಣವೇ ಎಡಗಡೆನೇ ನೀವು ನೋಡ್ತಾ ಇದ್ದೀರಿ ಎಷ್ಟು ದೊಡ್ಡದು ಕೊಳಚೆ ಏರಿಯಾ ಅಂತ. ಅದ್ರ ಮೇಲ್ಗಡೆ ಬ್ರಿಡ್ಜ್ ಮೇಲೆ ರೋಡ್ ನೋಡಿ, ದೊಡ್ಡ ಹೈವೇ, BKCಗೆ ಹೋಗೋದು ಹೈವೇ ಇದೇನೆ ಮೇನ್ ಹೈವೇ.
BKC ಅಂದರೆ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ ಅಂತ.
ಬೇರೆ ದೇಶದ ದೊಡ್ಡ ದೊಡ್ಡ ಆಫೀಸ್ಗಳು ಮತ್ತು ಇನ್ನು ಬ್ಯಾಂಕ್ಗಳು ಎಲ್ಲ ರೀತಿ. ಈಗ ನೋಡಿ, ಅಮೇರಿಕನ್ ಬ್ಯಾಂಕ್, ನೇಪಾಳ ಬ್ಯಾಂಕ್, ಈಗ ಬೇರೆ ದೇಶದ ಬ್ಯಾಂಕ್ಗಳೆಲ್ಲ ಅಲ್ಲಿ ನೋಡ್ಬೋದು ನಾವು. ಮತ್ತಿನ್ನು ಅದಾನಿಯವ್ರದ್ದು ಜಿಯೋ ಗಾರ್ಡನ್, ಜಿಯೋ ವರ್ಲ್ಡ್ ಡ್ರೈವ್.
ಎಲ್ಲೋ ಒಂದು ಬೇರೆ ದೇಶಕ್ಕೆ ಬಂದಿದ್ದೀವೇನೋ ಅನ್ನೋ ರೀತಿ ಫೀಲ್ ಆಗುತ್ತೆ. ಸ್ವಲ್ಪನೇ ದೂರ ಮುಂದೋದರೆ ಹೀಗೆ ಮುಂಬೈನಲ್ಲಿ ಎಲ್ಲ ರೀತಿ ಜನಗಳು ಕೂಡ ವಾಸವಾಗಿರ್ತಾರೆ. ಇದು ನೋಡಿದ್ರೆ ದೊಡ್ಡ ಸ್ಲಮ್ಮು. ಹಂಗೆ ಸ್ವಲ್ಪ ಹೊರಗಡೆ ಬಂದರೆ ನೋಡಿ, ಹಾಗೆ ಅದ್ರ ಪಕ್ಕದಲ್ಲೇ ನಾನು ಮೊದಲೇ ಹೇಳಿದ ರೀತಿ 2.5 ಕೋಟಿಯಿಂದ ಶುರುವಾಗುವಂಥ ಬಿಲ್ಡಿಂಗ್ ಕನೇಕ ಪ್ಯಾಲೇಸ್. ಕನೈಕ್ಯ, ಕನೇಕ ಎರಡು ಥರದಲ್ಲೂ ಕೂಡ ಹೇಳ್ತಾರೆ. ಇದು ಇಲ್ಲಿ ನಮ್ಮ ಕನ್ನಡದರ ಅಂಗಡಿಗಳು ಕೂಡ 2-3 ಇದ್ದಾವೆ. ಅದನ್ನೇ ಇವ್ರ ಪಾಪ ಹೇಳ್ತಾಯಿದ್ರು, ಇದು ನಮಗೆ ಗೊತ್ತಿರೋರದ ಅಂಗಡಿನೇ ಅಂತ. ಇದು ನೋಡಿ, ಇದು ಕನ್ನಡದವ್ರದ್ದು ಅಂಗಡಿ. ಎದುರುಗಡೆ ನೋಡಿದ್ರೆ ದೊಡ್ಡ ಹೈವೇ. ನಾನಲ್ಲಿ ಕ್ಯಾಮ್ರಾ ಹಿಡಿಯೋದನ್ನ ಮರ್ತೆ ಅನಿಸುತ್ತೆ ಇದ್ರ ತೋರಿಸೋದ್ರ ಇದರಲ್ಲಿ. ಆ ಕಡೆ ಒಂದು ಕ್ಯಾಮ್ರಾ ಹಿಡಿಬೇಕಾಗಿತ್ತು ನಿಮಗೆ. ಆ ಕಡೆ ನೋಡಿದ್ರೆ ದೊಡ್ಡ ಡಬಲ್ ಹೈವೇ ನೋಡಿ, ಅದ್ರ ಪಕ್ಕದಲ್ಲೇ ಒಂದು ದೊಡ್ಡ ಬಿಲ್ಡಿಂಗು. ಈ ಬಿಲ್ಡಿಂಗಿಗೆ ಸೆಕ್ಯೂರಿಟಿ ಗಾರ್ಡನ್ ಎಷ್ಟಿರ್ತಾರೆ ಗೊತ್ತಾ? ಪಕ್ಕದಲ್ಲೇ ಮಿಲ್ಟ್ರಿಯವರೆಲ್ಲ ಕೂತಿದ್ದಾರೆ. ಎಲ್ಲರೂ ಇತ್ತೀಚೆಗೆ ಈಗ ಸೈಫ್ ಅಲಿ ಖಾನ್ದು ಆ ಥರ ಆಯ್ತಲ್ಲ, ಅದಾದಮೇಲೆ ಈಗ ಹೊರಗಡೆ ಎಲ್ಲ ಫುಲ್ಲು ಮಿಲ್ಟ್ರಿ ಮತ್ತು ಪೊಲೀಸ್ದೆಲ್ಲ ಸೆಕ್ಯೂರಿಟಿ ತುಂಬಾ ಜಾಸ್ತಿ ಆಗಿದೆ ಇಲ್ಲಿ. ಯಾರೋ ಸೆಲೆಬ್ರಿಟಿಗಳು ಇದ್ದಾರೆ ಅಂತ ಅಂದ್ಬಿಟ್ಟು ಕೇಳಿ ಬಂತು. ಮೊದಲೆಲ್ಲ ಇಲ್ಲಿ ಅಷ್ಟು ಸೆಕ್ಯೂರಿಟಿ ಗಾರ್ಡನ್ ಒಂದು 3 ಜನ 4 ಜನ ಕೂರ್ತಿದ್ರು ಅಷ್ಟೇ, ಹೆಚ್ಚು ಏನು ಇರ್ತಿದ್ದಿಲ್ಲ. ಈಗಂತೂ ದೊಡ್ಡ ಎಲ್ಲ ನಿಂತಿದ್ದಾವೆ ಪೊಲೀಸ್ ಮತ್ತು ಮಿಲ್ಟ್ರಿದು.
ಗಾಡಿಗಳು
ಅಂದರೆ 24 ಅವರ್ಸು ಇಲ್ಲಿ ವಾಚ್ ಮಾಡ್ತಾ ಇದ್ದಾರೆ. ನೋಡಿ, ನೀವೇ ನೋಡ್ತಿರ್ಬೋದು. ಈ ಹೆಸರಲ್ಲಿ ಬೇಕಾದರೆ ಸರ್ಚ್ ಮಾಡಿ ನೋಡಿ. ಅದ್ರ ಪಕ್ಕದಲ್ಲಿ ಕೊಳಚೆ ಏರಿಯಾ. ಇಲ್ಲಿ ನೋಡಿದ್ರೆ ಇಷ್ಟು ದೊಡ್ಡ ಬಿಲ್ಡಿಂಗು ನೋಡಿ. ಇದಕ್ಕೆ ಹೇಳ್ತಾರೆ ಮಾಯಾನಗರಿ ಮುಂಬೈ ಅಂತವ. ಇಲ್ಲಿ ಆ ಥರ ನಾವು ಅಂದ್ಕೊಳ್ಳೋಕ್ಕೆ ಆಗೋದಿಲ್ಲ ಇದು ಚಾಲ್ ಇದೆ ಅಂತ. ಆ ಚಾಲ್ನ ಯಾವಾಗ ದೊಡ್ಡದಾಗಿ ಟವರ್ ಮಾಡಿಬಿಟ್ಟು ಈಗ ನೋಡಿ ಅಲ್ಲಿ ಆ ಏರಿಯಾದಲ್ಲಿ ಇಲ್ಲಾಂದ್ರೂ ಕೂಡ ಆ ಚಾಲ್ನಲ್ಲಿ 30 ಲಕ್ಷ ಇರ್ಬೋದು ಅದ್ರದ್ದು ಪ್ರೈಸು. ಅದ್ರ ಪಕ್ಕದಲ್ಲಿರುವ
ಬಿಲ್ಡಿಂಗ್ದು ಒಂದು BHK ಅಪಾರ್ಟ್ಮೆಂಟಿಗೆ 3 ಕೋಟಿ.
ನೀವೇ ನೋಡಿ. ಮತ್ತು ಅದರಲ್ಲೂ ಕೂಡ ನಮ್ಮ ಊರ ಕಡೆ ಒಂದು 30 ಲಕ್ಷದ ಅಪಾರ್ಟ್ಮೆಂಟ್ ಅಂತಂದರೆ ಎಷ್ಟು ದೊಡ್ಡದಾಗಿರುತ್ತೆ. ಇಲ್ಲಿ ನೋಡಿದರೆ ಎಷ್ಟು 7x10 ಮತ್ತು 5x5 ಇಷ್ಟಕ್ಕೇ 30 ಲಕ್ಷ 25 ಲಕ್ಷ ಕೊಡಬೇಕು. ನೋಡಿ, ಬಿಲ್ಡಿಂಗ್ ಸುತ್ತಲೂ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ಅಂದರೆ 3 ಲಕ್ಷದಿಂದ ಶುರುವಾತು. ಬೇಕಾದರೆ ನೀವೇ ಗೂಗಲ್ನಲ್ಲಿ ಸರ್ಚ್ ಮಾಡಿ, 2.5-3 ಲಕ್ಷದಿಂದ ಶುರುವಾತಾಗುತ್ತೆ. ಮತ್ತು ರೂಮ್ಗಳ ಮೇಲೆ ಇದು 1 ಬೆಡ್ರೂಮ್, 2 ಬೆಡ್ರೂಮ್, 3 ಬೆಡ್ರೂಮ್, 4 ಬೆಡ್ರೂಮ್ವರೆಗೂ ಕೂಡ ಇಲ್ಲಿ ಇದೆ. ಕೋವಿಡ್ಗಿಂತ ಮೊದಲು ಆ ಥರ ಸದ್ದಾಗಿತ್ತು, ಐಶ್ವರ್ಯ ರೈ ಎಲ್ಲ ಇಲ್ಲಿ ಬುಕ್ ಮಾಡ್ತಿದ್ದಾರೆ ಅಂತ. ಅಷ್ಟು ತುಂಬಾ ತುಂಬ ಸ್ಪೀಡಾಗಿ ಇದು ಫೇಮಸ್ ಆಗಿಬಿಡ್ತು. ಕೋವಿಡ್ ಬಂದಾಗ ಸ್ವಲ್ಪ ಸ್ಲೋ ಆಯಿತು, ಮಾರ್ಕೆಟ್ ಡೌನ್ ಆಯ್ತಲ್ಲ, ಆವಾಗ ಇದ್ರದ್ದು ಕೂಡ ಪ್ರೈಸು ಸ್ವಲ್ಪ ಸ್ಲೋ ಆಯಿತು. ಈಗ ಮತ್ತೆ ಮತ್ತೆ ಸ್ವಲ್ಪ ಹೈ ಆಗ್ತಾ ಇದೆ.
ಸ್ಟಾರ್ಟಿಂಗ್ 3 ಕೋಟಿ.
ಶುರುವಾತು.
ಆ ಬಿಲ್ಡಿಂಗ್ ನೋಡಿ, ಈ ಬಿಲ್ಡಿಂಗ್ ನೋಡಿ.
ನೋಡಿ ಈ ಬಿಲ್ಡಿಂಗು ನಾವು ಹೋಗಿದ್ದು ನೋಡಿ, ಅಲ್ಲಿಗೆ ಹೋಗಿದ್ದಿದ್ದು ನಾವು. ಅದ್ರ ಪಕ್ಕದಲ್ಲಿ ನೋಡಿ ಎಷ್ಟು ದೊಡ್ಡ ಬಿಲ್ಡಿಂಗು. ಇದ್ರದ್ದು ಶುರುವಾತಿಂದ ಎಷ್ಟು 3 ಕೋಟಿ. ತುಂಬ ಜನ ಅಂತಿರ್ತಾರೆ, ಅಯ್ಯೋ ಇಷ್ಟಗಲ ಮನೆಯಲ್ಲಿ ಹೇಗೆ ವಾಸವಾಗಿರ್ತೀರಿ, ಹೆಂಗೆ ಜೀವನ ಮಾಡ್ತೀರಿ, ಉಸಿರು ಕಟ್ಟೋಗ್ತಾರೆ ಅಷ್ಟೇ, ಹಾಗೆ ಹೀಗೆ ಅಂತ. ಅದು ಆ ಜೀವನಕ್ಕೆ ತಕ್ಕಾಗೆ ನಾವು ಅಡ್ಜಸ್ಟ್ ಆಗಿಬಿಡ್ತೀವಿ. ಒಟ್ಟಿನಲ್ಲಿ ಬೇರೆಯವ್ರು ಹೇಳಿದಾಗ ಕೆಲವೊಂದು ಸಲ ಯೋಚನೆಗಳು ಬರುತ್ತೆ, ಹೌದಲ್ವಾ ಹೆಂಗೆ ಜೀವನ ಮಾಡ್ತೀವಿ ಅಂತ. ಆದರೆ ಯಾವತ್ತೂ ಕೂಡ ನಮಗೆ ನಮಗೇನೆ ಅನಿಸೋದಿಲ್ಲ, ನಾವು ಇಷ್ಟಗ್ಲದಲ್ಲಿ ಜೀವನ ಮಾಡ್ತೀವಲ್ಲ, ಇಂಥ ಏರಿಯಾದಲ್ಲಿ ಜೀವನ ಮಾಡ್ತಿದ್ದೀವಲ್ಲ ಅಂತ ಅನಿಸೋದಿಲ್ಲ. ಏಕೆಂದರೆ ನಾವು ದುಡಿಯೋ ದುಡ್ಡೆಲ್ಲನೂ ಕೂಡ ಒಳ್ಳೆ ಅಪಾರ್ಟ್ಮೆಂಟಲ್ಲಿರಬೇಕು, ಒಂಥರ ಹೈಫೈಯಾಗಿ ಜೀವನ ಮಾಡಬೇಕು ಅಂತಂದರೆ ಇಲ್ಲಿ ಇಲ್ಲಾಂದ್ರೂ ಕಮ್ಮಿ ಅಂದರೂ ಒಂದು 50,000 ತಿಂಗ್ಳಿಗೆ ಬೇಕು. ಬಾಡಿಗೆಗೇ 25,000 30,000 ರೂಪಾಯಿ ಹೋಗುತ್ತೆ. ಇನ್ನು ಬೇರೆದಕ್ಕೆಲ್ಲ ದುಡ್ಡು ಬೇಡವಾ? ಅದೇ ಥರ ಜೀವನ ಮಾಡಬೇಕು ಅಂತ ಹೋದರೆ ಇನ್ನು ನಮ್ಮ ಮಕ್ಕಳು ಎಜುಕೇಷನ್ಗೆ ಏನು ಮಾಡಬೇಕು, ಮಕ್ಕಳು ಫೀಸು, ಬೇರೆ ಕಡೆ ಖರ್ಚು, ಮತ್ತು ಮೆಡಿಕಲ್ ಎಮರ್ಜೆನ್ಸಿ, ಇದೆಲ್ಲ ಯೋಚನೆ ಮಾಡೇ ಈಗ ನೋಡಿ ಊರ ಕಡೆ ನೋಡಿದ್ರೆ ದೊಡ್ಡ ದೊಡ್ಡದು ಎರಡೆರಡು ಮೂರು ಮೂರು ಅಫ್ಟಿಯರ್ ಮನೆ ಕಟ್ಟಿರ್ತಾರೆ, ಸೈಟ್ಗಳು ಮಾಡಿರ್ತಾರೆ. ಮತ್ತು ಕೆಲವೊಬ್ಬರು ಮುಂಬೈನಲ್ಲಿ ಇರುವಂಥವ್ರೇ ಊರಿಗೆ ಹೋಗಿ ಅವ್ರ ಮಕ್ಳು ಮದುವೆನ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ಮಕ್ಳುಗಳ ಎಜುಕೇಷನು ಒಳ್ಳೊಳ್ಳೆ ಮತ್ತು ಡಾಕ್ಟರ್, ಇಂಜಿನಿಯರ್ ಎಲ್ಲ ಮಾಡಿರ್ತಾರೆ. ಆದರೆ ಅವ್ರು ಇರೋದು ಮಾತ್ರ ಈ ಥರ ಸ್ಲಮ್ ಏರಿಯಾ. ಅಂದರೆ ಸ್ಲಮ್ ಏರಿಯಾ ಅಂದರೆ ಈಗ ನಾನು ತೋರಿಸಿದ್ನಲ್ಲ ಈ ಥರನೂ ಕೂಡ ಇರೋದಿಲ್ಲ. ಈಗ ನಾವು ಮೊದಲಿದ್ವಲ್ಲ ಆ ಥರ, ಅಂದರೆ ಒಂದು ಸಿಟಿ ಮಧ್ಯದಲ್ಲಿ, ಅಂದರೆ ಒಂಥರ ಸ್ವಚ್ಛತೆ ಇರುವಂಥ ಏರಿಯಾದಲ್ಲಿ, ಚಾಲ್ ಏರಿಯಾದಲ್ಲಿ ಇರ್ತಾರೆ. ಮತ್ತು ಊರಿನವರೆಲ್ಲ ನೋಡಿದ್ರೆ ಅಯ್ಯೋ ಅಷ್ಟಗಲ ಮನೆಯಲ್ಲಿ ಇರ್ತಾರೆ, ಬಾತ್ರೂಮ್ಗೆ ನೀರು ಬಕೆಟ್ನಲ್ಲಿ ಇಟ್ಕೊಂಡು ಹೋಗಬೇಕು, ಹಾಗೆಲ್ಲ ತುಂಬಾ ಆಡ್ಕೋತಾರೆ. ತುಂಬ ಜನ ಹೇಳ್ತಿರ್ತಾರೆ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಹೆಚ್ಚಾದದ್ರಿಂದ ಪ್ರತಿಯೊಬ್ಬರು ಯಾವುದಾದ್ರೂ ಒಂದಕ್ಕೆ ಈಗ ಸ್ಟೇಟಸ್ನಲ್ಲಿ ಇಟ್ಕೊಂಡು ಪೋಸ್ಟ್ ಮಾಡಿದರೂ ಕೂಡ, ಅಥವಾ ಒಂದು ಇನ್ಸ್ಟಾ ಅದು ಇದು ಫೇಸ್ಬುಕ್ಕು ಯಾವುದ್ರಲ್ಲೂ, ಅಥವಾ ಒಂದು ಯಾವುದು ಬೇಡ ಒಂದು ವಾಟ್ಸಪ್ನಲ್ಲಿ ಒಂದು ಮಕ್ಕಳು ಬರ್ತಡೇನಲ್ಲಿ ಕೇಕ್ ಕಟ್ ಮಾಡೋದೆಲ್ಲ ಇಟ್ಕೊಂಡಾಗ ನಮ್ಮ ಫ್ರೆಂಡ್ ಹೇಳ್ತಿದ್ರು, ಈಗ ಒಂದು 3-4 ವರ್ಷದ ಹಿಂದಿನ ಮಾತು ಅಂತ ಹೇಳ್ಬೋದು, ನನ್ನ ಬರ್ತಡೇ ಫೋಟೋನು ಕೂಡ ಇಟ್ಕೊಳ್ಳಿಕ್ಕೆ ಒಂಥರ ಆಗ್ತದೆ. ಕೇಕ್ ಕಟ್ ಮಾಡಿದಾಗ ನಾ ಹಿಂದಗಡೆ ಕಿಚನ್ದು ಪಾತ್ರೆಗಳೆಲ್ಲ ಕಾಣಿಸ್ತಾರೆ. ಅದಕ್ಕೆ ಈ ಊರಿನವರೆಲ್ಲ ಹೇಳ್ತಾರೆ, ಇದೇನು ಅಡುಗೆ ಕೋಣೆಯಲ್ಲಿ ಕೇಕ್ ಕಟ್ ಮಾಡ್ತೀಯಲ್ಲ ಅಂತ ಹೇಳ್ತಾರೆ. ನನಗೇನೆ ಒಂಥರ ಆಗುತ್ತೆ ಅಂತ. ನೋಡಿದ್ರೆ ಅವ್ರದ್ದು ಆರಾರು ಮನೆ ಇದ್ದಾವೆ ಮುಂಬೈನಲ್ಲೇ. ಆದರೂ ಕೂಡ ಅಂದರೆ ಅಲ್ಲೇ ವಾಸ ಆಗ್ತಾರೆ ರಿಚ್ಚಾಗಿ, ಮತ್ತು ಎಲ್ಲ ರೀತಿ ಅನುಕೂಲದಲ್ಲಿ ಜೀವನ ಮಾಡ್ತಾರೆ. ಆ ರೀತಿ ಅಲ್ಲ, ಆದರೂ ಕೂಡ ಚಿಕ್ಕ ಮನೆಯಲ್ಲೇ ಜೀವನ ಮಾಡ್ತಾರೆ. ಅಂದರೆ ಮುಂಬೈ ಜೀವನದ ಬಗ್ಗೆ ಗೊತ್ತಿರೋರಂತೂ ಏನು ಅನ್ನೋದಿಲ್ಲ, ಮುಂಬೈ ಜೀವನದ ಬಗ್ಗೆ ಗೊತ್ತಿಲ್ಲದೆ ಇರೋರು ಒಂಥರ ಮಾತಾಡ್ತಾರೆ. ಈಗೆಲ್ಲ ಸೋಷಿಯಲ್ ಮೀಡಿಯಾ ದೊಡ್ಡದಿದೆ ಬಿಡಿ, ಎಲ್ರಿಗೂ ಕೂಡ ಜೀವನದ ಬಗ್ಗೆ ಚೆನ್ನಾಗೇ ಅರ್ಥ ಮಾಡ್ಕೊಂಡಿದ್ದಾರೆ. ಆದರೆ ಅರ್ಥ ಮಾಡ್ಕೊಳ್ದೇ ಇರೋವಂಥವ್ರು ತುಂಬಾ ಹೀಯಾಳಿಸಿ ಒಂಥರ ನೋವು ಮಾಡೋ ರೀತಿಯಲ್ಲಿ ಮಾತಾಡ್ತಾರೆ. ಅಯ್ಯೋ ಇಲ್ಲಿಗೆ ಬಂದರೆ ಹಾಗೆಲ್ಲ ಬರ್ತಾರೆ, ನೋಡಿದ್ರೆ ಮುಂಬೈನಲ್ಲಿ ಇಷ್ಟಿಷ್ಟು ಅಗಲ ಮನೆಯಲ್ಲಿ ಜೀವನ ಮಾಡ್ತಾರೆ ಅಂತಲೂ ಕೂಡ ಅಣಗ್ಸಿರೋರು ಇದ್ದಾರೆ. ನಮಗೂ ಕೂಡ ತುಂಬ ಜನ ಅಣಗ್ಸಿದ್ದಾರೆ. ನನ್ನ ಫ್ರೆಂಡ್ನಲ್ಲೂ ಕೂಡ ತುಂಬ ಜನ ಅವರು ಹೇಳ್ಕೊತಾ ಇರ್ತಾರೆ, ಅಯ್ಯೋ ಆಡ್ಕೋತಾರೆ, ಅದಕ್ಕೆ ನಾವು ಊರಿಂದ ಯಾರನ್ನೂ ಸಹ ಕರೆಸೋದಿಲ್ಲ, ನಮ್ಮ ಮನೆ ಸಣ್ಣ ಮನೆ ಅಂದ್ಬಿಟ್ಟು ಆಡ್ಕೋತಾರೆ ಅಂತಲೇ.
ಏನೂ ಮಾಡೋಕ್ಕಾಗೋದಿಲ್ಲ, ಅವ್ರವ್ರ ಜೀವನ ಅವ್ರವರಿಗೆ. ಆದರೆ ಮುಂದಿನ ಮಕ್ಳಿಗೋಸ್ಕರ ಅಥವಾ ಮುಂದಿನ ನಮ್ಮ ಭವಿಷ್ಯಕ್ಕೋಸ್ಕರ ಸ್ವಲ್ಪ ನಾವು ಸೇವಿಂಗ್ ಮಾಡಬೇಕು ಅಂದರೆ ನಾವು ಈಗಲಿಂದಲೇ ಸ್ವಲ್ಪ ಈ ರೀತಿ ಜೀವನ ಮಾಡಬೇಕಾಗುತ್ತೆ. ಮತ್ತು ಈಗ ಆ ಏರಿಯಾದಿಂದ ನಾವು ನೋಡಿ ಇಲ್ಲಿಗೆ ಬಂದ್ವಿ. ಅದೇ ನಾನು ಹೇಳಿದ್ದೆ, ಸ್ವಲ್ಪ ನಾನು ಕಟ್ಟಿಂಗ್ದು ಒಂದು ಸ್ಟ್ಯಾಂಡ್ ಬೇಕು ಅಂತ. ಇಲ್ಲಿ ಫ್ಯಾಕ್ಟ್ರಿ ಇದೆ, ಅಂದರೆ ಫ್ಯಾಕ್ಟ್ರಿ ಇದೆ ಚಾಪರ್ ಮಾಡುವಂಥದ್ದು. ಅಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇಲ್ಲೆಲ್ಲ ಅದೇನೆ, ಅಂದರೆ ಎಲ್ಲ ನಮ್ಮ ಫ್ಯಾಕ್ಟ್ರಿಗಳ ಥರ ಕಬ್ಬಣ ಮತ್ತು ಇನ್ನು ಸ್ಟೀಲ್ದು ತಯಾರು ಮಾಡೋದು. ಮತ್ತು ಇನ್ನು ಇಲ್ಲಿ ಒಂದು ಜಾಗದಲ್ಲಿ ನೋಡಿದೆ ಇದು ಗಾಳಿಪಟನೂ ಕೂಡ ಮಾಡ್ತಾಯಿದ್ರು. ಸಂಕ್ರಾಂತಿ ಹೋಯ್ತು, ಆಗಲೂ ಕೂಡ ಆದರೂ ಕೂಡ ಗಾಳಿಪಟ ಮಾಡ್ತಾ ಇದ್ದೀರಲ್ಲ ಅಂತ ಕೇಳಿದೆ ನಾನು. ಅವರು ಕೂಡ ಚೆನ್ನಾಗಿ ಮಾತಾಡಿದರು.
ಇನ್ನು ಫಿಶ್ ಬಿಸ್ನೆಸ್ನವರು, ಅವರು ಆನ್ಲೈನು ಕೂಡ ಸೇಲ್ ಮಾಡ್ತಾರೆ, ಆಫ್ಲೈನು ಕೂಡ ಸೇಲ್ ಮಾಡ್ತಾರೆ.
ಅಂದರೆ ಪಕ್ಕದಲ್ಲೇ ಫುಟ್ಪಾತ್ನಲ್ಲಿ ಫಿಶ್ ಮಾರ್ತಾರೆ ರಸ್ತೆ ಬದಿನಲ್ಲಿ. ಆದರೂ ಕೂಡ ಅವ್ರದ್ದು ಫಿಶ್ ಬಿಸ್ನೆಸ್ಸು, ಆನ್ಲೈನಲ್ಲೆಲ್ಲ ಫಿಶ್ ಕಳಿಸ್ತೀವಿ ಅಂತ ಹೇಳ್ತಿದ್ರು. ನೋಡಿ ಇಲ್ಲಿ ಗಾಳಿಪಟಗಳನ್ನ ಮಾಡ್ತಾಯಿದ್ದಾರೆ. ಈಗ ಮೊನ್ನೆ ಮೊನ್ನೆ ಸಂಕ್ರಾಂತಿ ಹೋಯ್ತು, ಆದರೂ ಇರುತ್ತೆ, ರನ್ನಿಂಗ್ನಲ್ಲಿ ಇರುತ್ತೆ ಅಂತ ಹೇಳ್ತಾಯಿದ್ರು. ಆ ಫಿಶ್ ಹೇಳಿದೆ ಅಲ್ವರ, ಪಕ್ಕದಲ್ಲೇ ರಸ್ತೆ ಬದಿನಲ್ಲೆಲ್ಲ ಫಿಶ್ ಮಾರ್ತಾರೆ. ಆದರೂ ಇವ್ರು ಹೇಳ್ತಿದ್ರು, ನೀವು ಆನ್ಲೈನಲ್ಲಿ ಏನಾದರೂ ಖರೀದಿ ಮಾಡಿದರೆ 12,200 ರೂಪಾಯಿ ಕಿಲೋ ಬೀಳುತ್ತೆ. ಅಂದರೆ ಬೇರೆ ಬೇರೆ ಮೀನು ಅಂತ ಎಲ್ಲ ಹೇಳಿದರು. ಕೆಲವೊಂದು ಮೀನು 1000 ರೂಪಾಯಿ, 800 ರೂಪಾಯಿ ಹೀಗೆಲ್ಲ. ಆದರೆ ನಮ್ಮ ಹತ್ರ ಡೈರೆಕ್ಟಾಗಿ ಬಂದು ತೊಗೊಂಡೋದ್ರೆ 600 ರೂಪಾಯಿ ಕಿಲೋ ಬೀಳುತ್ತೆ ಅಂತ ಹೇಳ್ತಿದ್ರು.
ನೀವು ಕೂಡ ನೋಡಿದ್ರಲ್ಲ ಮುಂಬೈ ಬಾಂದ್ರದ ಸ್ಲಮ್ ಏರಿಯಾ ಹೇಗಿದೆ ಅಂತ ಅಂದ್ಬಿಟ್ಟು. ನೋಡಿ ಹೀಗಿದೆ ಇಲ್ಲಿ ಜೀವನ ಶೈಲಿ. ಎಲ್ಲ ರೀತಿ ಜನಗಳು ಕೂಡ ಈ ಮುಂಬೈನಲ್ಲಿದ್ದಾರೆ. ಮುಂಬೈ ಒಂಥರ ಸಾಗರ ಥರ. ಕೋಟಿ ದುಡಿಯೋರು ಇದ್ದಾರೆ, ಲಕ್ಷ ದುಡಿಯೋರು ಇದ್ದಾರೆ, ಸಾವಿರ ದುಡಿಯೋರು ಇದ್ದಾರೆ, 100 ರೂಪಾಯಿ ದುಡಿಯೋರು ಇದ್ದಾರೆ.
ನೋಡಿದ್ರಲ್ಲ ಮುಂಬೈ ಜೀವನ ಹೇಗೆ ಅಂತ. ಕೊಳಚೆ ಪ್ರದೇಶ, ಅದರ ಎದುರುಗಡೆ ನೋಡಿದ್ರೆ ದೊಡ್ಡ ಹೈವೇ, ಮತ್ತು ಅದ್ರ ಪಕ್ಕದಲ್ಲಿ ಕೋಟಿ ಬೆಲೆ ಬಾಳುವಂತಹ ಬಿಲ್ಡಿಂಗು, ಇಷ್ಟು ದೊಡ್ಡ ಬಿಲ್ಡಿಂಗು ನೋಡಿ. ಇದು ಮುಂಬೈ ನೋಡಿ, ಹೀಗೆ ಇಲ್ಲಿ ಜನಗಳದ ಜೀವನ. ನಾನು ಚಿಕ್ಕದಾಗಿ ಒಂದು ರೆಕಾರ್ಡ್ ಮಾಡಿಕೊಂಡೆ. ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.